ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಕೇವಲ ಒಂದೇ ಗುರುವಾರ ಮಾಡಬೇಕು. ಅರಿಶಿಣ ಮತ್ತು ಲವಂಗ ಲಕ್ಷ ಅಲ್ಲ ಕೋಟಿ ಕೋಟ್ಯಾಧಿಪತಿ ಆಗುವಿರಿ. ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋ ತುಂಬ ಉಪಯುಕ್ತವಾಗಿದೆ. ಇಂದಿನ ಈ ವಿಡಿಯೋ ಅರಿಶಿಣದಿಂದ ಮತ್ತು ಲವಂಗದಿಂದ ಮಾಡುವ ಉಪಾಯವಾಗಿದೆ. ಒಂದು ಯಾವ ರೀತಿಯ ಉಪಾಯ ತಿಳಿಸ್ಕೊಡ್ತೀವಿ ಅಂತಂದರೆ, ಇದನ್ನು ನೀವು ಕೇವಲ ಒಂದೇ ಗುರುವಾರ ಮಾಡಬೇಕಾಗುತ್ತೆ. ಒಂದೇ ಗುರುವಾರ ಮಾಡೋದ್ರಿಂದ ನಿಮ್ಮ ಜೀವನದ ಹಣಕಾಸಿನ ಸಮಸ್ಯೆ, ಸಾಲದಂತಹ ದೊಡ್ಡದಾದ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ, ಈ ಎಲ್ಲ ಸಮಸ್ಯೆಗಳು ಈ ಗುರುವಾರದಿಂದ ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದ ದೂರವಾಗುತ್ತದೆ. ಧನಸಂಪತ್ತಿನ ದೇವಿಯಾದ ತಾಯಿ ಮಹಾಲಕ್ಷ್ಮೀ ದೇವಿಯು ಲಕ್ಷ್ಮೀ ದೇವಿಯ ಕೃಪೆಯಿಂದ ಇಡೀ ಮನೆಯ ನೆಮ್ಮದಿಯಿಂದ ಇರುತ್ತದೆ. ಅರಿಶಿಣವು ಶ್ರೀಹರಿ ವಿಷ್ಣುವಿಗೆ ಸಂಬಂಧಪಟ್ಟಿರುತ್ತದೆ. ಅರಿಶಿಣದ ಇಷ್ಟೆಲ್ಲ ಉಪಯುಕ್ತವಾದ ಮಾಡ್ತೀರಾ, ಇದರಿಂದ ನಿಮ್ಮ ಕುಂಡಲಿಯಲ್ಲಿ ಗುರುಗ್ರಹ ಶಕ್ತಿಶಾಲಿಯಾಗುತ್ತದೆ. ಲವಂಗದ ಉಪಾಯಗಳಂತೂ ತುಂಬ ಚಮತ್ಕಾರಿಯಾಗಿರುತ್ತದೆ. ಲವಂಗದ ಅದೆಷ್ಟೇ ಉಪಾಯ ಮಾಡಿದ್ರೂ ತಕ್ಷಣ ತಮ್ಮ ಪ್ರಭಾವವನ್ನು ತೋರಿಸುತ್ತದೆ.
ಲವಂಗದ ಉಪಾಯ.
ಎರಡನೇದಾಗಿ ಲವಂಗ ಕೆಟ್ಟ ದೃಷ್ಟಿಯಿಂದ ಕೆಟ್ಟ ದೃಷ್ಟಿಯಿಂದ ಕೆಟ್ಟ ವಿಷಯದಿಂದ ನಿಮ್ಮನ್ನು ದೂರ ಮಾಡುತ್ತದೆ. ಯಾರು ತಮ್ಮ ಜೀವನದಲ್ಲಿ ಹಣ ಗಳಿಸಲು ಇಷ್ಟಪಡ್ತಾರೋ, ಶ್ರೀಮಂತರಾಗಲು ಇಷ್ಟಪಡ್ತಾರೋ, ಯಾವತ್ತಿಗೂ ನಿರ್ದಳಿತೆ ಬಡತನ ಮಾಡಬಾರದು ಅಂತ ಇಷ್ಟಪಡ್ತಾರೋ ಅಂಥವರಂತೂ ವಿಶೇಷವಾಗಿ ಗುರುವಾರದ ದಿನ ಅರಿಶಿಣ ಮತ್ತು ಲವಂಗದಿಂದ ಉಪಾಯವನ್ನು ಖಂಡಿತವಾಗಿಯೂ ಮಾಡಬೇಕು. ಯಾರೆಲ್ಲ ಈ ಲವಂಗದ ಅರಿಶಿಣದ ಉಪಾಯವನ್ನು ಗುರುವಾರದ ದಿನ ಪೂರ್ತಿ ಶ್ರದ್ಧೆ ಭಕ್ತಿಯಿಂದ ಮಾಡ್ಕೊತಾರೋ, ಪರಿಹಾರ ಮಾಡ್ಕೊಳ್ಳೋದ್ರಿಂದ ಪರಿಹಾರವನ್ನು ಕಂಡಿದ್ದಾರೆ. ನೀವು ಸಹ ಈ ಥರ ಚಮತ್ಕಾರವನ್ನು ಪಡೆದುಕೊಳ್ಳಿ. ನಿಮ್ಮ ಜೀವನದಲ್ಲೂ ನೀವು ಏಳಿಗೆ ಅನ್ನೋದು ಅಭಿಪ್ರಾಯ ಪಡ್ತಾ ಇದ್ದರೆ ಈ ತಂತ್ರವನ್ನು ಮಾಡಿ ನೋಡಿ. ಧನ ಸಂಪತ್ತನ್ನು ವೃದ್ಧಿ ಮಾಡುತ್ತದೆ. ಜೊತೆಗೆ ಯಾರ ಜೀವನದಲ್ಲಿ ತುಂಬ ಕಷ್ಟಗಳು ಇರುತ್ತದೋ, ಯಾರು ರೋಗಗಳಿಂದ ಬಳಲ್ತಾ ಇದ್ದೀರಾ, ಇಂಥ ಮನೆಯಲ್ಲಿ ಯಾವತ್ತಿಗೂ ಜನರು ದುಃಖದಿಂದ ಇರ್ತಾರೆ. ಈ ಉಪಾಯ ಮಾಡೋದ್ರಿಂದ ಅವರಿಗೂ ಸಹ ಎಲ್ಲ ರೀತಿಯ ಸಮಸ್ಯೆಗಳು ಮುಕ್ತಿ ಸಿಗುತ್ತದೆ. ಉದಾಹರಣೆಗಾಗಿ ನಿಮ್ಮ ಮನೆಯಲ್ಲಿ ಯಾವ ಸಮಸ್ಯೆ ಇದೆ ಅಂತ ನಿಮಗೆ ಗೊತ್ತಿರೋದಿಲ್ಲ. ಕುಜ ದೋಷ ಇರ್ಬೋದು, ಮಂಗಳ ದೋಷ ಇರ್ಬೋದು, ಅಥವಾ ಮನೆಯಲ್ಲಿ ಪಿತೃದೋಷ ಇರ್ಬೋದು, ಯಾವುದೇ ಸಮಸ್ಯೆ ಇರಲಿ ಅವುಗಳ ಬಗ್ಗೆ ಗೊತ್ತೇ ಇರುವುದಿಲ್ಲ. ನೀವು ಸಹ ಈ ಉಪಾಯವನ್ನು ಮಾಡಿದ್ರೆ ಎಲ್ಲ ಪರಿಹಾರದ ದೋಷಗಳು ಮನೆಯನ್ನು ಬಿಟ್ಟು ಮನೆಯನ್ನು ಬಿಟ್ಟು ಹೋಗ್ತವೆ. ನಿಮ್ಮ ಪೂರ್ವಜರು ಪಿತೃದೇವರು ಕೂಡ ಒಲಿಯುತ್ತಾರೆ. ಇಲ್ಲಿ ಶ್ರೀಹರಿಯ ವಿಷ್ಣುವಿನ ಸಿಗುತ್ತೆ ಅಂತಂದರೆ ಕೂತರು ತಿಂದರು ಏಳು ತಲೆಮಾರುಗಳ ಹಣಕಾಸಿನ ಸಮಸ್ಯೆಗಳಲ್ಲಿ ಕೊನೆಗೆ ಇರುವುದಿಲ್ಲ. ನಿಮ್ಮ ಜೀವನದಲ್ಲಿ ದುಃಖಗಳು ಹೆಚ್ಚಾಗಿರುತ್ತದೆ. ಇಲ್ಲಿ ಹಣಕಾಸಿನ ಕೊರತೆ ಹೆಚ್ಚಾಗ್ತಾ ಇದ್ದರೆ, ಇಲ್ಲಿ ಯಾಕೆ ಈ ರೀತಿ ಆಗ್ತಾ ಇದೆ ಅಂತಂದರೆ ಯೋಚನೆ ಮಾಡಿ ನೀವು ಕಂಗೆಟ್ಟಿರ್ತೀರ. ಈ ಒಂದು ಉಪಾಯ ನಿಮ್ಮ ಜೀವನದಲ್ಲಿ ಚಮತ್ಕಾರವನ್ನು ಮಾಡುತ್ತದೆ. ತುಂಬ ಜನರಂತೂ ಈ ರೀತಿ ಯೋಚನೆ ಮಾಡ್ತಾರೆ, ಅರಿಶಿಣವನ್ನು ಸುಲಭವಾಗಿ ಅಡುಗೆ ಮನೆಯಲ್ಲಿ ಸಿಗುತ್ತದೆ, ಏನಂಥದ್ದು ದೊಡ್ಡ ಕೆಲಸ ಮಾಡ್ತದೆ ಅಂತ ಹೇಳ್ತಾರೆ. ಈ ನಾವು ನಿಮಗೆ ಹೇಳಬೇಕು ಅಂತಂದರೆ ಅರಿಶಿಣವು ಯಾವ ರೀತಿಯಲ್ಲಿ ಚಮತ್ಕಾರ ಮಾಡುತ್ತೆ ಅಂತಂದರೆ ಅದನ್ನು ನಿಮಗೆ ನಂಬಲು ಸಾಧ್ಯವಿಲ್ಲ. ಯಾಕೆ ಅಂದರೆ ಅರಿಶಿಣವು ನಿಮ್ಮ ಜೀವನದಲ್ಲಿ ಸುಖ ಮತ್ತು ಸೌಭಾಗ್ಯವನ್ನು ವೃದ್ಧಿ ಮಾಡುತ್ತದೆ ಮಾಡುತ್ತದೆ ಧನ ಸಂಪತ್ತನ್ನು ವೃದ್ಧಿ ಮಾಡುತ್ತದೆ. ಅರಿಶಿಣವು ನಿಮ್ಮ ಜೀವನದಲ್ಲಿ ಧನ ಸಂಪತ್ತನ್ನು ತಂದುಕೊಡುತ್ತದೆ. ಯಾಕೆ ಅಂತಂದರೆ ಅರಿಶಿಣವು ಶ್ರೀಹರಿ ಶ್ರೀಹರಿ ವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ಈ ಅರಿಶಿಣ ವಸ್ತುವು ಆಗಿದೆ. ಯಾರು ಶ್ರೀಹರಿಯನ್ನು ಒಲಿಸಿಕೊಳ್ಳುತ್ತಾರೋ ಅವರ ಮನೆಯಲ್ಲಿ ಸಂಪತ್ತಿನ ದೇವಿಯಾದ ತಾಯಿ ಲಕ್ಷ್ಮೀ ದೇವಿಯ ವಾಸವಾಗುತ್ತದೆ. ಎಲ್ಲಿ ಶ್ರೀಹರಿ ವಿಷ್ಣು ಇರ್ತಾರೋ ಅಲ್ಲಿ ಧನ ಸಂಪತ್ತಿನ ದೇವಿ ಲಕ್ಷ್ಮೀ ದೇವಿಯು ವಾಸವಾಗಿರ್ತಾಳೆ. ಹಾಗಾದರೆ ಬನ್ನಿ, ಉಪಾಯವನ್ನು ಯಾ ಹೇಗೆ ಯಾವ ರೀತಿಯಾಗಿ ಮಾಡಬೇಕು ಅಂತಂದರೆ ತಿಳಿಯೋಣ. ಇದನ್ನು ಕೇವಲ ಗುರುವಾರ ಒಂದು ದಿನ ಮಾತ್ರ ಮಾಡಬೇಕು. ಅದಕ್ಕಿಂತ ಮೊದಲು ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಎಲ್ಲದಕ್ಕಿಂತ ಮೊದಲು ಪುಡಿ ಮಾಡಿರುವ ಅರಿಶಿಣ ಪುಡಿಯನ್ನು ತೆಗೆದುಕೊಳ್ಳಿ. ನಿಮ್ಮ ಬಳಿ ಅರಿಶಿಣದ ಬೇರು ಇದ್ದರೆ ಅದನ್ನು ಚೆನ್ನಾಗಿ ಪುಡಿ ಮಾಡಿ ಇಟ್ಕೊಳ್ಳಿ. ಚೆನ್ನಾಗಿರುವ ಎರಡು ಲವಂಗವನ್ನು ತೆಗೆದುಕೊಳ್ಳಬೇಕು. ಇಲ್ಲಿ ಲವಂಗವು ಮುರಿದು ಹೋಗಿರಬಾರದು, ಚೆನ್ನಾಗಿ ಇರಬೇಕು. ಚೆನ್ನಾಗಿರುವಂತಹ ಎರಡು ಲವಂಗ ಇರಬೇಕು. ನಂತರ ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಳ್ಳಿ. ಶುದ್ಧವಾದ ತುಪ್ಪದಿಂದ ದೀಪವನ್ನು ರೆಡಿ ಮಾಡಬೇಕು. ದೀಪದಲ್ಲಿ ಚಿಟಿಕೆಯಷ್ಟು ಅರಿಶಿಣವನ್ನು ಹಾಕಬೇಕು. ನಂತರ ಅದರಲ್ಲಿ ಎರಡು ಚೆನ್ನಾಗಿರುವಂತಹ ಲವಂಗಗಳನ್ನು ಹಾಕಬೇಕಾಗುತ್ತದೆ. ಇಲ್ಲಿ ಶ್ರೀಹರಿ ವಿಷ್ಣು ವಿಷ್ಣು ದೇವರನ್ನು, ಶ್ರೀದೇವಿ ಲಕ್ಷ್ಮೀ ದೇವಿಯನ್ನು ನೆನೆಯುತ್ತಾ ಆ ಎರಡು ಚೆನ್ನಾಗಿರುವಂತಹ ಲವಂಗವನ್ನು ಈ ದೀಪಕ್ಕೆ ಹಾಕಬೇಕಾಗುತ್ತದೆ. ಈ ನಿಮ್ಮ ದೀಪವಂತೂ ರೆಡಿ ಆಯಿತು. ಈ ದೀಪವನ್ನು ಎಲ್ಲಿ ಹಚ್ಚಬೇಕು? ಎರಡು ಸ್ಥಳಗಳಲ್ಲಿ ಇದನ್ನು ಇಡಬಹುದು. ಎಲ್ಲದಕ್ಕಿಂತ ಮೊದಲು ಒಂದು ವೇಳೆ ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಏನಾದರೂ ಇದ್ದರೆ, ಇಲ್ಲೂ ಶ್ರೀಹರಿ ವಿಷ್ಣುವಿನ ತುಳಸಿ ಅತ್ಯಂತ ಪ್ರಿಯವಾದದ್ದು. ದೀಪವನ್ನು ತುಳಸಿ ಗಿಡದ ಹತ್ರ ಉರಿಸಬಹುದು. ಎರಡನೇದಾಗಿ, ತುಂಬ ಜನರ ಮನೆಯಲ್ಲಿ ತುಳಸಿ ಗಿಡ ಇದ್ದರೂ ಒಣಗಿರುತ್ತೆ. ತುಳಸಿ ಗಿಡ ಕೆಲವರ ಮನೆಯಲ್ಲಿ ಇರುವುದಿಲ್ಲ. ಹಾಗಾಗಿ ಯಾರ ಮನೆಯಲ್ಲಿ ತುಳಸಿ ಗಿಡ ಇರುತ್ತದೆಯೋ ಅವರು ಸಾಯಂಕಾಲ ತುಳಸಿ ಗಿಡದ ಮುಂದೆ ಈ ದೀಪವನ್ನು ಹಚ್ಚಬೇಕು. ಯಾರ ಮನೆಯಲ್ಲಿ ತುಳಸಿ ಗಿಡ ಇರೋದಿಲ್ವೋ ಅಂಥವರು ತಮ್ಮ ಮನೆಯ ದೇವರ ಕೋಣೆಯಲ್ಲಿ ಲಕ್ಷ್ಮೀದೇವಿ ಅಥವಾ ಭಗವಂತನಾದ ವಿಷ್ಣುವಿನ ಮುಂದೆ ಈ ದೀಪವನ್ನು ಹಚ್ಚಬೇಕಾಗುತ್ತೆ. ಯಾವಾಗ ಈ ಉಪಾಯವನ್ನು ಮಾಡ್ತೀರೋ ಆಗ ತಾಯಿ ಲಕ್ಷ್ಮೀ ದೇವಿಯು ಭಗವಂತನಾದ ವಿಷ್ಣುವಿನ ಜೊತೆಯಾಗಿ ಇರ್ತಾರೋ, ಭಗವಂತನಾದ ವಿಷ್ಣುವಿಗೆ ತಾಯಿ ಲಕ್ಷ್ಮೀದೇವಿಯು ಯಾವ ರೀತಿಯಾದ ಕೃಪೆ ನಿಮಗೆ ಸಿಗುತ್ತದೆ ಅಂದರೆ ಬರುವಂತಹ ನಿಮ್ಮ ತಲೆಮಾರು ಸಂಪತ್ತಿನಲ್ಲಿ ಪಡ್ಕೊಂಡಿರ್ತಾರೆ. ಹಾಗೆ ಆಗಲಿ ನಿಮ್ಮ ಮುಂಬರುವ ಮಕ್ಕಳು ಮೊಮ್ಮಕ್ಕಳಿಗೆ ಆಗಲಿ ಹಣಕಾಸಿನ ಸಮಸ್ಯೆಗಳು ಇರುವುದಿಲ್ಲ. ಇಲ್ಲಿ ಕೇವಲ ಭಕ್ತಿ ಶ್ರದ್ಧೆಯಿಂದ ಗುರುವಾರ ಈ ಉಪಾಯವನ್ನು ಮಾಡಿ ನೋಡಿ, ನಂತರ ಚಮತ್ಕಾರವನ್ನು ನೀವೇ ನೋಡಿ. ಇನ್ನು ಎರಡನೇ ಉಪಾಯದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಎರಡನೇ ಉಪಾಯ ಕೂಡ ಅರಿಶಿಣದ ಸಂಬಂಧಪಟ್ಟಂತಹ ಉಪಾಯ. ಉಪಾಯದಿಂದ ಮಾಡೋದ್ರಿಂದ ನಿಮ್ಮ ಮನೆಗೆ ಬರುವಂತಹ ಹಣಕಾಸಿನ ಸಮಸ್ಯೆ ವೃದ್ಧಿಯಾಗುತ್ತದೆ. ಅಂದರೆ ಯಾವತ್ತಿಗೂ ಹಣಕಾಸಿನ ಕೊರತೆ ಇರುವುದಿಲ್ಲ. ಅವರಂತೂ ನೀವು ನೋಡಿರಬಹುದು, ಇದು ಹಣ ಬರುತ್ತೆ, ಮನೆ ಖಾಲಿ ಆಗಿರುತ್ತೆ. ತುಂಬ ಜನರೊಂದಿಗೆ ಈ ರೀತಿ ಆಗ್ತಾ ಇರುತ್ತೆ. ಇಲ್ಲಿ ಯಾವತ್ತಿದ್ರೂ ನಿಮ್ಮ ಮನೆಯಲ್ಲಿ ಕಾಡಿನಲ್ಲಿ ಇರುವಂತಹ ಹಣ ತುಂಬಿಕೊಂಡಿರಲಿ, ವೃದ್ಧಿ ಆಗುತ್ತಲೇ ಇರಲಿ ಅಂತ ಇಷ್ಟಪಡ್ತಾ ಇದ್ದರೆ ಗುರುವಾರ ಒಮ್ಮೆ ಈ ಉಪಾಯವನ್ನು ಮಾಡಿ ನೋಡಿ. ಈ ಪುಡಿ ಮಾಡಿರುವಂತಹ ಅರಿಶಿನ ಪುಡಿಯನ್ನು ತೆಗೆದುಕೊಳ್ಳಿ. ಎರಡು ಚಿಟಿಕೆಯಷ್ಟು ಅರಿಶಿಣದ ಪುಡಿಯನ್ನು ತೆಗೆದುಕೊಂಡ ನಂತರ ಶುದ್ಧವಾದ ನೀರನ್ನು ಒಂದು ಬಟ್ಟಲಲ್ಲಿ ತೆಗೆದುಕೊಂಡು ಅದರಲ್ಲಿ ಈ ಅರಿಶಿಣದ ಪುಡಿಯನ್ನು ಚಿಟಿಕೆಯಷ್ಟು ಹಾಕಬೇಕು. ನಂತರ ತೋರು ಬೆರಳಿನಿಂದ ಕ್ಲಾಕ್ ವೈಸ್ ತಿರುಗಿಸುತ್ತಾ ನಮೋ ಭಗವತಿ ವಾಸುದೇವಾಯ ನಮಃ ಅಂತ ಈ ಮಂತ್ರವನ್ನು ಹೇಳ್ತಾ ಅದನ್ನು ತಿರುಗಿಸ್ತಾ ಇರಬೇಕು. ಅಲ್ಲಿ ಹಾಕಿ ಕಲಿಸುತ್ತಾ ಇರಬೇಕು. ವೇಳೆ ಮಂತ್ರ ನೆನಪಿಲ್ಲ ಅಂತ ಹೇಳಿದ್ರೆ ಮನೆ ನೀವು ಅರಿಶಿಣದ ನೀರನ್ನು ರೆಡಿ ಮಾಡಿಟ್ಕೊಂಡು ಗುರುವಾರದ ದಿನ ನೀರನ್ನು ನೀವು ಈ ಮನೆಯಲ್ಲಿ ನೀವು ಸಿಂಪಡಿಸಬೇಕು. ಹೀಗೆ ಗುರುವಾರದ ದಿನ ಅರಿಶಿಣದ ನೀರನ್ನು ಇಡೀ ಮನೆಗೆ ಸಿಂಪಡಿಸುತ್ತೀರೋ ಇಲ್ಲಿ ಜೀವನದಲ್ಲಿ ಅದೆಷ್ಟೋ ಸಮಸ್ಯೆಗಳು ಇರುತ್ತೋ ಎಲ್ಲವೂ ಸಹ ದೂರ ಹೋಗುತ್ತವೆ. ಮನೆಯಲ್ಲಿ ಯಾವುದೇ ಕಾರಣದಿಂದ ಬರ್ತಾ ಇಲ್ಲ ಅಂತಂದರೆ ಕಾರಣವು ನಿಮ್ಮ ಜೀವನದಲ್ಲಿ ದೂರವಾಗುತ್ತದೆ. ಬೀರುವಿನಲ್ಲಿ ಹಣ ನಿಲ್ತಾ ಇಲ್ಲ ಅಂತಂದರೆ ಬೀರುವಿನಲ್ಲಿ ಹಣ ನಿಲ್ಲುತ್ತದೆ. ಅರಿಶಿಣದಿಂದ ತುಂಬ ಉತ್ತಮವಾದ ಕಡಿಮೆ ಅಂದರೂ ನಾಲ್ಕು ಗುರುವಾರ ಈ ಉಪಾಯವನ್ನು ಮಾಡ್ಕೊಂಡು ನೋಡಿ. ನಾಲ್ಕು ಗುರುವಾರ ಆದ ನಂತರ ಸಹ ನೀವೇ ನೋಡ್ತೀರಾ, ಇಲ್ಲಿ ನಿಮಗೆ ಒಂದು ರೂಪಾಯಿ ಕೂಡ ನಷ್ಟ ಆಗುವುದಿಲ್ಲ. ಇವತ್ತಿಗೂ ನಿಮ್ಮ ಮನೆಯಲ್ಲಿ ಅಧಿಕವಾಗಿ ಹಣಕಾಸಿನ ಆಗಮವಾಗುತ್ತದೆ. ಯಾರೆಲ್ಲ ಈ ಉಪಾಯವನ್ನು ಮಾಡಿರ್ತೀರೋ ಅವರಿಗೆ ಖಂಡಿತವಾಗಿಯೂ ಗೊತ್ತಿರುತ್ತದೆ, ಮತ್ತೆ ಮತ್ತೆ ಮಾಡ್ತಾನೆ ಇರ್ತಾರೆ. ಯಾರು ಇನ್ನೂ ಮಾಡಿಲ್ವೋ ಅವರೆಲ್ಲ ಇದನ್ನು ಮಾಡಿ. ಇನ್ನು ಮೂರನೇ ಉಪಾಯದ ಬಗ್ಗೆ ತಿಳಿಸ್ಕೊಡ್ತೀನಿ. ಇನ್ನು ಮೂರನೇ ಉಪಾಯ ಮನ ಇಚ್ಛೆಗಳನ್ನು ವೃದ್ಧಿಪಡಿಸುವ ಉಪಾಯವಾಗಿದೆ. ಇದು ಯಾವುದಾದ್ರು ನಿಮ್ಮ ಇಚ್ಛೆಗೆ ಆಗಿರ್ಬೋದು, ನಿಮ್ಮ ಮನಸ್ಸಿಗೆ ಇಷ್ಟವಾಗಿರುವುದೇ ಆಗಿರ್ಬೋದು. ತುಂಬ ದಿನಗಳಿಂದ ಪೂರ್ತಿಗೊಳಿಸಲು ಕೆಲವರಿಗೆ ಮನೆ ಕಟ್ಟುವ ಆಸೆ ಇರುತ್ತದೆ. ಮನೆಯಲ್ಲಿ ಯಾರು ಅನಾರೋಗ್ಯದಿಂದ ಇರಬಾರ್ದು ಅಂತ ಅಂತ ಕೆಲವರು ಇಷ್ಟಪಡ್ತಾರೆ. ಕೆಲವರು ಜೀವನದಲ್ಲಿ ಏನಾದ್ರು ಸಾಧಿಸಬೇಕು ಅಂತ ಇರ್ತಾರೆ. ಇಲ್ಲಿ ನಿಮ್ಮ ಕನಸು ಏನೇ ಇದ್ದರೂ, ಆಸೆ ಇದ್ದರೂ, ಮನ ಇಶ್ ಮನಸ್ಸಿಗೆ ಇಚ್ಛೆ ಇದ್ದರೂ ಇಲ್ಲಿ ಕೇವಲ ಗುರುವಾರದ ದಿನ ಈ ಉಪಾಯವನ್ನು ಮಾಡಿ, ನಂತರ ಆಗುವಂಥ ಚಮತ್ಕಾರವನ್ನು ನೋಡಿ. ಇಲ್ಲಿ ಶ್ರೀಹರಿ ವಿಷ್ಣು ಹೇಗೆ ನಿಮ್ಮ ಮನಸ್ಸು ಇಚ್ಛೆಗಳನ್ನು ಪೂರ್ತಿ ಮಾಡ್ತಾರೆ ಅಂತ ನೀವೇ ನೋಡ್ತೀರಾ. ಇಲ್ಲಿ ನೀವು ಐದು ಹಳದಿ ಬಣ್ಣದ ಹೂಗಳನ್ನು ತೆಗೆದುಕೊಳ್ಳಿ. ನಂತರ ಒಂದು ಅರಿಶಿಣ ಬಣ್ಣದ, ನಂತರ ಒಂದು ಹಳದಿ ಬಣ್ಣದ ಮಿಠಾಯಿಯನ್ನು ತೆಗೆದುಕೊಳ್ಳಿ. ಇಲ್ಲ ಅಂದರೆ ಬೆಲ್ಲ ಇದ್ದರೆ ಬೆಲ್ಲವನ್ನೇ ತೆಗೆದುಕೊಳ್ಳಿ. ಈ ಐದು ಹೂಗಳನ್ನು ಶ್ರೀಹರಿ ವಿಷ್ಣುವಿನ ಮುಂದೆ ಇಡಬೇಕು. ಶುದ್ಧವಾದ ತುಪ್ಪದ ದೀಪವನ್ನು ಅವರ ಮುಂದೆ ಹಚ್ಚಬೇಕು. ಇಲ್ಲಿ ವಿಷ್ಣು ಅವರ ಎಲ್ಲದಕ್ಕಿಂತ ಶಕ್ತಿಶಾಲಿ ಮಂತ್ರವು ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಈ ಮಂತ್ರವನ್ನು ಹನ್ನೊಂದು ಬಾರಿ ನೀವು ಜಪಿಸಬೇಕಾಗುತ್ತದೆ. ಮಿಠಾಯಿಯನ್ನು ನೈವೇದ್ಯನಾಗಿ ಅರ್ಪಿಸಬೇಕಾಗುತ್ತದೆ. ನಂತರ ಒಂದು ದೀಪವನ್ನು ಸಾಧ್ಯವಾದರೆ ತುಳಸಿ ಗಿಡದ ಹತ್ತಿರ ಹಚ್ಚಬೇಕು. ಒಂದು ವೇಳೆ ತುಳಸಿ ಗಿಡ ಮನೆಯಲ್ಲಿ ಇಲ್ಲ ಅಂದರೆ ಮನೆಯಲ್ಲಿ ಈಶಾನ್ಯ ಕೋಣೆಯಲ್ಲಿ ನೀವು ದೀಪವನ್ನು ಹಚ್ಚಬೇಕು. ಒಂದು ವೇಳೆ ತುಳಸಿ ಗಿಡದ ದೀಪವನ್ನು ಹಚ್ಚುತ್ತಾ ಇದ್ದರೆ ತುಳಸಿ ದೇವಿ ತುಳಸಿ ದೇವಿಯ ಬಳಿ ನಿಮ್ಮ ಮನಸ್ಸಿಚ್ಛೆಗಳನ್ನು ಖಂಡಿತವಾಗಿಯೂ ಬೇಡಿಕೊಳ್ಳಿ. ಆವಾಗ ನಿಮ್ಮ ಮಾತು ಮನಸ್ಸಿನ ಮಾತೆ ತುಳಸಿ ದೇವಿಯು ಮನಸ್ಸಿಚ್ಛೆಗಳನ್ನು ಬೇಡಿಕೊಳ್ತೀರೋ ತಕ್ಷಣವೇ ನಿಮಗೆ ರಿಸಲ್ಟ್ ಸಿಕ್ಕುತ್ತೆ. ಶ್ರೀಹರಿ ವಿಷ್ಣು ಅವರು ತಾಯಿ ತುಳಸಿ ದೇವಿಯ ಮಾತೆಯ ಯಾವುದೂ ಸಹ ಮಾತುಗಳನ್ನು ಬಿಡುವುದಿಲ್ಲ. ದಯಮಾಡಿ ಖಂಡಿತವಾಗಿಯೂ ಮನಸ್ಸು ಇಚ್ಛೆಗಳು ಪೂರ್ತಿಯಾಗುತ್ತವೆ. ಪೂರ್ತಿ ಭಕ್ತಿಯಿಂದ ಶ್ರದ್ಧೆಯಿಂದ ಈ ಉಪಾಯಗಳನ್ನು ಮಾಡಿಕೊಳ್ಬೇಕು. ಮುಖ್ಯವಾಗಿ ನಂಬಿಕೆ ಸಹ ಇರಬೇಕು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಯಾರೆಲ್ಲ ಹೊಸೊಬ್ಬರು ಈ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಧನ್ಯವಾದಗಳು.